ಸೊ ಏನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದೊಂದು ಹಳೆಯ ವಿಡಿಯೋ ಆಗಿರುತ್ತೆ. ಒಂದು ಎರಡು ಮೂರು ವರ್ಷದ ಹಳೆಯ ವಿಡಿಯೋ. ಕರಡಿ ಕಾಡಾನೆ ಮುಂದ್ಗಡೆಯಿಂದ ಒಂದು ವ್ಯಕ್ತಿ ಬರ್ತಾರೆ ಸ್ಕೂಟರ್ನಲ್ಲಿ. ಸೊ ಜಸ್ಟ್ ಮಿಸ್ ಅಂತಾನೆ ಹೇಳ್ಬೋದು. ಇವರ ಒಂದು ಅದೃಷ್ಟ ಚೆನ್ನಾಗಿತ್ತು, ಪ್ರಾಣಾಪಾಯದಿಂದ ಬಚಾವಾಗ್ತಾರೆ. ಹಾಗೆ ಒಂದು ಸ್ಕೂಟಿನ ಕೆಳಗಡೆ ಬೀಳಿಸಿ ಎದ್ನೋ ಬಿದ್ನೋ ಅಂತ ಓಡ್ತಾರೆ. ಆ ಒಂದು ಕರಡಿ ಕಾಡಾನೆ ಆ ಟೈಮ್ನಲ್ಲಿ ಅಷ್ಟು ಅಂದ್ರೆ ಈ ರೀತಿಯ ಒಂದು ಬೆರೆಸುವುದಾಗಿರ್ಬೋದು, ಅಟ್ಯಾಕ್ ಮಾಡುವ ರೀತಿ ಇರಲಿಲ್ಲ. ಎರಡು ಮೂರು ವರ್ಷದ ಈಚೆಗೆ ಅಂದ್ರೆ ಈ ಒಂದು ಟೈಮ್ನಲ್ಲಂತೂ ಈಗ ನೆಕ್ಸ್ಟ್ ಲೆವೆಲ್ ನೋಡಿದ್ರೆ ಸಾಕು ಮನುಷ್ಯರನ್ನ ಅಟ್ಟಾಡಿಸಿ ಬಿಡುತ್ತೆ. ಆ ಒಂದು ಟೈಮ್ನಲ್ಲಿ ಆ ವ್ಯಕ್ತಿ ನಿಜಕ್ಕೂ ಕೂಡ ಒಂದು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಈಗಲೂ ಕೂಡ ಆ ವ್ಯಕ್ತಿ ಯಾವ ರೀತಿ ಕರಡಿನ ನೋಡಿದ್ರೆ ಎದುರ್ಕೊಂಡು ಓಡ್ತಾರೆ ಅಂದ್ರೆ ಅವರಿಗೆ ಕಣ್ಣಂಚಿನಲ್ಲೇ ಕರಡಿ ಬಂದಂತಾಗುತ್ತೆ. ಸೊ ಅಷ್ಟರ ಮಟ್ಟಿಗೆ ಒಂದು ಕರಡಿ ಕಾಡಾನೆಯಿಂದ ಪ್ರತಿಯೊಬ್ಬರು ಕೂಡ ಒಂದು ರೀತಿಯಲ್ಲಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಆ ಕಡೆ ಈ ಕಡೆ ನಡೆದಾಡ್ತಿರ್ತಾರೆ. ಸೊ ಸಂಚಾರಕ್ಕೂ ಕೂಡ ಬಹಳಷ್ಟು ರೀತಿಯಲ್ಲಿ ತೊಂದರೆ. ಈ ಒಂದು ಕರಡಿ ಕಾಡಾನೆ ಇದೆಯಲ್ಲ, ಈಗ ತುಂಬಾನೇ ಬೆರೆಸುವಂಥದ್ದೆಲ್ಲವನ್ನೂ ಕೂಡ ಮಾಡುತ್ತೆ. ಕಳೆದ ವಾರವಷ್ಟೇ ಇಬ್ಬರ ಒಂದು ಪ್ರಾಣಹಾನಿ ಮಾಡಕ್ಕೆ ಮುಂದಾಗಿತ್ತು. ಅಂಥದ್ರಲ್ಲಿ ಅವರು ಬಚಾವಾದ್ರು, ಯಾವುದೇ ರೀತಿಯ ಒಂದು ಪ್ರಾಣಹಾನಿ ಆಗಲಿಲ್ಲ. ಆದ್ರೆ ಸ್ವಲ್ಪ ಗಂಭೀರ ಗಾಯಗಳೇ ಆಗಿದೆ. ಸೊಂಡಿಲಿನಲ್ಲಿ ಒಡೆದಿತ್ತಂತೆ. ಸೊ ಹಾಗಾಗಿ ಅವರ ಒಂದು ಕಾಲಿನ ಮೂಳೆಯು ಕೂಡ ಮುರಿದು ಹೋಗಿದೆ. ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ಸೊ ಈ ರೀತಿ ಸಾಕಷ್ಟು ದಾಂಧಲೆ ಹಾವಳಿಯನ್ನ ಎಬ್ಬಿಸಿರುವುದು ಕರಡಿ. ಆದಷ್ಟು ಬೇಗ ಒಂದು ಕರಡಿನ ಹಿಡದೇ ಹಿಡಿತಾರೆ. ಆದರೆ ಅದಕ್ಕೆಲ್ಲ ಕಾಲಾವಕಾಶಗಳು ಬೇಕು, ಪ್ಲಾನಿಂಗ್ ಪ್ರಿಪರೇಷನ್ ಅನ್ನ ಮಾಡ್ಕೋಬೇಕು. ಹೀಗಾಗಿ ಒಂದು ಟೈಮ್ ಬೇಕಾಗುತ್ತೆ. ಆದಷ್ಟು ಬೇಗ ಹಿಡದೇ ಹಿಡಿತಾರೆ. ಕರಡಿಯ ಒಂದು ಕಾಡಾನೆ ಇದೆಯಲ್ಲ, ಅದೇ ಈಗ ಸದ್ಯಕ್ಕೆ ಒಂದು ಲಿಸ್ಟ್ನಲ್ಲಿರೋದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಕರಡಿ ಕಾಡಾನೆ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಒಂದು ಸಕಲೇಶ್ಪುರ ಭಾಗದಲ್ಲಿ ಓಡಾಡ್ತಾ ಇದೆ. ಮುಂಚೆ ಏನು ಅಷ್ಟೊಂದೇನು ಹಾವಳಿ ಕೊಡ್ತಿರಲ್ಲ, ಆದರೆ ಈಗ ಅಂತೂ ಬಹಳಷ್ಟು ರೀತಿಯಲ್ಲಿ ಹಾವಳಿ ಕೊಡುವಂತ ಕೆಲಸ ಮಾಡ್ತಿದೆ. ಹೀಗಾಗಿ ಜನರು ಕೂಡ ಸೋತೋಗಿದ್ದಾರೆ. ಆದಷ್ಟು ಬೇಗ ಹಿಡೀರಿ ಅಂತ ಸಾಕಷ್ಟು ಲೆಟರ್ಗಳನ್ನು ಬರೆಯುವುದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಕರಡಿ ಮದದಲ್ಲಿರುವಂತಹ ಕಾರಣ ಸ್ವಲ್ಪ ಕಾಲಾವಕಾಶಗಳು ಬೇಕು, ಪ್ರಿಪರೇಷನ್ ಬೇಕಾಗುತ್ತೆ.
ಫ್ರೆಂಡ್ಸ್ ನಮಸ್ಕಾರ. ಒಂದು ವಿಡಿಯೋ ಪ್ಲೇ ಆಗುತ್ತೆ ನಿಮಗೆ, ಮೇಲ್ಗಡೆ ಒಂದು ವಿಡಿಯೋ ಪ್ಲೇ ಆಗ್ತಿದೆ, ಕರಡಿ ಕಾಡಾನೆಯ ವಿಡಿಯೋ. ಅಲ್ಲಿ ಒಂದು ಸ್ಕೂಟಿಲಿ ವ್ಯಕ್ತಿ ಬರ್ತಿರ್ತಾರೆ, ಜಸ್ಟ್ ಅಂದ್ರೆ ಜಸ್ಟ್ ಮಿಸ್. ಕರಡಿ ಕಾಡಾನೆ ಮನುಷ್ಯರನ್ನ ನೋಡಿದ್ರೆ ಸಾಕು ಅದು ಬೆರೆಸಿ ಬಿಡುತ್ತೆ. ಸ್ವಂತ ಇದ್ರಲ್ಲಿ ಜಸ್ಟ್ ಮಿಸ್ ಒಂದು ಪ್ರಾಣಾಪಾಯದಿಂದ ಏನಾದ್ರೂ ಸಿಕ್ಬಿಟ್ಟಿದ್ರೆ ಮುಗೀತು ಕತೆ ಅನ್ಕೊಳ್ಳಿ ಆ ವ್ಯಕ್ತಿದು. ಯಾಕೆಂದ್ರೆ ಕರಡಿ ಕಾಡಾನೆ ಎದುರು ಯಾರು ಕೂಡ ನಿಲ್ಲಕ್ಕೆ ಆ, ಇಷ್ಟಪಡೋದಿಲ್ಲ. ಏನಕ್ಕೆ ಅಂದ್ರೆ ಆ ರೀತಿಯ ಒಂದು ಬೆರೆಸುವಂತ ಒಂದು ಕಾಡಾನೆ, ಎಲ್ಲರೂ ಕೂಡ ಒಂದು ಕರಡಿ ಕಾಡನ್ನ ನೋಡಿದ್ರೆ ಓಡೋಗ್ತಾರೆ, ನೋಡಿದ್ರೆ ಸಾಕು ಓಡ್ತಾರೆ. ಅಂತ ಒಂದು ಕರಡಿ ಕಾಡಾನೆಯಿಂದ ಜಸ್ಟ್ ಮಿಸ್ ಆಗಿದ್ದಾರೆ ನೋಡಿ. ನೀವು ಕಳೆದ ವಾರವಷ್ಟೇ ಇಬ್ಬರ ಮೇಲೆ ಒಂದು ಅಟ್ಯಾಕ್ ಅನ್ನ ಮಾಡಿತ್ತು, ಒಂದು ಆ, ತೋಟದಲ್ಲಿ ಕೆಲಸ ಮಾಡ್ತಿರುವಂತ ವ್ಯಕ್ತಿಯ ಮೇಲೆ. ಅಂತದ್ರಲ್ಲಿ ಒಂದು ಕರಡಿ ಕಾಡಾನೆ ಇದೆಯಲ್ಲ, ಒಂದು ಸ್ಕೂಟಿಲಿ ವ್ಯಕ್ತಿ ಬರ್ತಿರ್ತಾರೆ, ಅವ್ರ ಸ್ಕೂಟಿನೂ ಕೂಡ ಬೀಳಿಸಿ ಹಾಗೆ ಓಡೋಗ್ತಾರೆ. ಜಸ್ಟ್ ಮಿಸ್ ಒಂದು ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ ಕರಡಿ ಕಾಡಾನೆಯಿಂದ. ಒಂದು ಅದೃಷ್ಟವಶಾತ್ ಅಂತಾನೆ ಹೇಳ್ಬೋದು, ಒಂದು ಪ್ರಾಣಾಪಾಯದಿಂದ ಅವರು ಪಾರಾಗಿದ್ದಾರೆ.